ಇದನ್ನೆಲ್ಲ ಕೆಣಕಲಿಕ್ಕೆ ಅದನ್ನು ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಅವ್ರ ಸವಾಲು ಸ್ವೀಕಾರ ಮಾಡಿ ನಾನು ರಾಜೀನಾಮೆ ಕೊಟ್ಟಿದ್ದೀನಿ. ಯತ್ನಾಳ್ ಅವರಲ್ಲಿ ಇಷ್ಟೇ ವಿನಂತಿ ಮಾಡ್ಕೊಳ್ತೀನಿ, ನೀವು ನನ್ನನ್ನು ನನ್ನ ವಿರುದ್ಧ ನಿಲ್ಲು ಅಂತ ಹೇಳಿದ್ದೀರಿ. ನಾನು ಹೇಗೆ ರಾಜೀನಾಮೆ ಕೊಟ್ಟಿದ್ದೀನಿ ಹಾಗೆ ನೀವು ರಾಜೀನಾಮೆ ಕೊಡಿ ಬಿಜಾಪುರ ಕ್ಷೇತ್ರಕ್ಕೆ. ನೀವು ಅಲ್ಲಿ ಬಂದು ನಿಂದ್ರಂದರೆ ಅಲ್ಲಿ ನಿಲ್ತೀನಿ, ಅಥವಾ ನೀವು ಬಸವನ ಬಾಗೇವಾಡಿಗೆ ಬಂದು ನಿಲ್ತೀನಿ ಅಂದರೆ ಬಸವನ ಬಾಗೇವಾಡಿಗೆ ಬಂದು ನಿಲ್ಲಿಕ್ಕೆ ನಾನು ತಯಾರಿದ್ದೀನಿ. ಆ ಸವಾಲು ಸ್ವೀಕಾರ ಮಾಡಿ ಇವತ್ತು ನನಗೊಂದು ಗಡುವು ಹಾಕಿದ್ರು ಅವರು, ಈ ಶುಕ್ರವಾರ ಒಳಗಾಗಿ ನೀವು ಕೊಡದೇ ಇದ್ದರೆ ನೀವು ನಿಮ್ಮಪ್ಪಗೆ ಹುಟ್ಟಿಲ್ಲ ಅಂತಕ್ಕಂಥ ಮಾತು ಪದೇ ಪದೇ ಇದನ್ನು ವೇದಿಕೆ ಮೇಲೆ ಮಾತಾಡ್ಕೋತ ಹೋಗ್ತಿದ್ರು ಅವರು. ಅದು ಬೇಡ, ಅದು ಒಂದು ಅಂತ್ಯ ಆಗಬೇಕು. ರಾಜಕೀಯವಾಗಿ ನಾನರೇ ಬದುಕಬೇಕು, ಅವರರೇ ಬದುಕಬೇಕು. ಆ ಜನ ಆ ಕ್ಷೇತ್ರದ ಬಿಜಾಪುರದವರೇ ಇರಲಿ, ಬಾಗೇವಾಡಿಯವರೇ ಇರಲಿ, ಅವ್ರು ನಿರ್ಣಯ ಮಾಡ್ತಾರೆ. ಅವ್ರ ಕೈಯಲ್ಲಿ ಮಾತು ನಾನು ಕೊಡಬೇಕಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ನಾನು ರೆಸಿಗ್ನೇಷನ್ ಕೊಟ್ಟಿದ್ದೀನಿ. ಸ್ಪೀಕರ್ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ, ಅವ್ರು ಕರೆದು ಅವ್ರನ್ನೂ ಕೇಳಿ ಅವ್ರು ಏನು ರಾಜೀನಾಮೆ ಕೊಡ್ತಾರೆ ಅದಕ್ಕಿಂತಲೂ ಒಂದು ತಾಸು ಮೊದಲೇ ನಾನು ರಾಜೀನಾಮೆಯನ್ನು ಅಕ್ಸೆಪ್ಟ್ ಮಾಡಿ ಕಳಿಸಿ ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ.
ಅಂದ್ರೆ ಅವ್ರು ರಾಜೀನಾಮೆ ಕೊಡಕ್ ಬಂದಾಗ ನಿಮ್ಮ ರಾಜೀನಾಮೆ ಅಕ್ಸೆಪ್ಟ್ ಆಗುತ್ತೆ ಅಂತ ಸರ್?
ಆಗಬೇಕು, ಯಾಕೆಂದರೆ ಕಾನೂನುಬದ್ಧವಾಗಿ ಅವರೇ ಹೇಳಿದ್ದಾರೆ. ಅದಕ್ಕೆ ನಂದು ಅವ್ರದ್ದು, ಅವ್ರು ಬೇಕಾದ್ರೆ ನಂದೇ ಅವ್ರಕ್ಕಿಂತ ಮೊದಲು ಅಕ್ಸೆಪ್ಟ್ ಆಗಲಿ, ಸಾರ್ವಜನಿಕವಾಗಿ ಅವರು ಬಂದು ಉತ್ತರ ಕೊಡಲಿ.
ಅಂದ್ರೆ ಅವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ದು ಅಕ್ಸೆಪ್ಟ್ ಮಾಡಬಾರ್ದು ಅಂತ ಹೇಳಿದೀರಾ?
ಅದನ್ನು ನಾನು ಈಗ ಹೇಳೋದಿಲ್ಲ, ಅದು ನೀವು ನಿರ್ಣಯ ಮಾಡ್ತಾರೆ, ಅಲ್ಲಿ ಸಮಾಜ ನಿರ್ಣಯ ಮಾಡ್ತಾರೆ. ಈಗ ಅವ್ರ ಸವಾಲಂತರೂ ನಾನು ಸ್ವೀಕಾರ ಮಾಡಿದ್ದೀನಿ, ನಾನು ರೆಸಿಗ್ನೇಷನ್ ಹೋಗಿ ಸ್ಪೀಕರ್ ಕೊಟ್ಟು ಬಂದಿದ್ದೀನಿ. ಇನ್ನು ಸ್ಪೀಕರ್ ಅವ್ರನ್ನ ಕರೆದು ನೀವು ವಿಚಾರ ವಿನಿಮಯ ಮಾಡಿದ ಮೇಲೆ ಏನಾಗತ್ತೆ ಆಗತ್ತೆ.
ಅಲ್ಲ ಸರ್, ಏನಾದ್ರು ನಿಮ್ಮ ಮುಖ್ಯಮಂತ್ರಿ ಜೊತೆ ಏನಾದ್ರು ಮಾತಾಡಿ, ಯಾಕಂದ್ರೆ ನೀವು ಒಬ್ಬ ಕ್ಯಾಬಿನೆಟ್ ನ ಸಚಿವರು.
ನಾನು ಇಲ್ಲೋ ನನಗೆ ಮುಖ್ಯಮಂತ್ರಿಗಳು ಇದಕ್ಕೆ ಸಂಬಂಧ ಇಲ್ಲ, ಪಕ್ಷನೂ ಸಂಬಂಧ ಇಲ್ಲ, ನೇರವಾಗಿ ನನ್ನ ವೈಯಕ್ತಿಕ ನಿರ್ಣಯ.
ಅಲ್ಲ ಸರ್, ಏನಂದ್ರೆ ಶಾಸಕರಾಗಿದ್ರೆ ಈ ರೀತಿ ಮಾಡ್ಬೋದು, ಬಟ್ ನೀವು ಕ್ಯಾಬಿನೆಟ್ ನ ಸಚಿವರು ಕೂಡ.
ನನಗೆ ನೋಡಿ ಸಚಿವ ಸ್ಥಾನಕ್ಕೂ ಕೂಡ ನನಗೆ ನೋವಿಲ್ಲ. ನಾನು ಶಾಸಕ ಸ್ಥಾನ ಬಿಟ್ಟ ಮ್ಯಾಗ ಸಚಿವ ಸ್ಥಾನ ನ್ಯಾಚುರಲಿ ಬಿಡಲೇಬೇಕಲ್ಲ, ಅದೇನು ದೊಡ್ಡಾಗದಿದೆ.
ನಮಸ್ತೆ, ಸಲಾಮ್ ಅಲೈಕುಮ್. 28 ತಾರೀಕು ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲ್ಲಂ ಅವ್ರಿಗೆ ಅವಿನಾಕ್ ಹೇಳಿದ್ರು ಬಸನಗೌಡರು. ಅದರ ಸಲುವಾಗಿ ನಾವು ಎಲ್ಲ MLA ಅವ್ರಿಗೆ, ಮಿನಿಸ್ಟರ್ ಅವ್ರು ನಾವು ಕರೆದಿದ್ದೀವಿ. ಎಲ್ಲ ನಮ್ಮ ಮೈನಾರಿಟಿ ಮಂದಿ ಎಲ್ಲರೂ ಕೂಡಿ ಕರೆದಿದ್ದೀವಿ. ಎಲ್ಲರೂ ಮಾತಾಡ್ಯಾರ. ಮಾತಾಡಿದ ಮ್ಯಾಗ 30 ತಾರೀಕು ಅವತ್ತು ಬಸವ ಜಯಂತಿ ಇತ್ತು. ಬಸನಗೌಡರು.
ನಮ್ಮ ಗೂಡ ಬಂದವರು ಮಿನಿಸ್ಟರ್ಗಳಿಗೆ ಮತ್ತು ಸ್ಟೇಜ್ ಮ್ಯಾಗ ಇದ್ದವ್ರಿಗೆ, ಸ್ವಾಮಿಗಳ್ಗೆ, ಎಲ್ಲಾರ್ಗೆ ಏನು ಅವ್ರ ಬಾಯಿಗೆ ಯಾರು ಅವ್ರದ್ದು ತಾಯಿ ಅದ, ನಮ್ಮ ತಾಯಿ ಅದಾವ, ಎಲ್ಲಾರ ತಾಯಿ ಅದಾವ. ಅವ್ರಿಗೇನು ನಾಲ್ಗಿಗೆ ಏನು ನಾನೇ ಒಂದು ಮಾತಾಡವ ಅದೀನಿ, ನಾನೇ ಒಂದು ಭಯವ ಅದೀನಿ ಅಂತ ಬಾಯಿಗೆ ಬಂದಂಗೆ ಬೈದು ಚಾಲೆಂಜ್ ಹಾಕ್ತಾರೆ. ಯಾರಿಗ? ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಮತ್ತು ಹುಂದಗುಂದ MLA ಕಾಶಪ್ಪನವ್ರವ್ರಿಗೆ. ಏನಂತ ನಿಮ್ಮಲ್ಲಿ ಯಾರ ಹುಟ್ಟ್ಯಾರ ಅಂತ ಹೇಳ್ತಾರೆ, ಅವ್ರವ್ರು ಅಪ್ಪವ್ರಿಗೆ ಹುಟ್ಟಿರ್ತಾರೆ. ಹೇಳವನ ಅಪ್ಪಾಗರೆ ಅವ ಹುಟ್ಟ್ಯಾನೆ ನಿಲ್ ಕೇಳಬೇಕು. ಯಾಕಂದ್ರೆ ಅವ್ರು ರಾಜೀನಾಮೆ ಕೊಟ್ಟಾರ, ತಾನೂ ರಾಜೀನಾಮೆ ಕೊಡಬೇಕಿತ್ತು. ಎರಡು ಲೈನ್ ಬರಿಬೇಕಂತ ಹೇಳ್ತಾರೆ, ಅವರೇ ಹೇಳಾಕತ್ತಾರೆ ಎರಡು ಲೈನ್ ಯಾಕೆ, ನೀನೇ ಹೆಂಗೆ ಬರ್ಕೊಂಡು ಒಯ್ತಿ ಒಯ್ದು ನಂದು ನಿಂದು ಕೊಡಲಾಕತ್ತಾರ. ಕೊಡಬೇಕು, ಮಾತಿಗೆ ಕೊಡಬೇಕು. ಮಾತ ತಪ್ಪಿದ್ರೆ ಅದು ಯಾರಿಗ ಏನು ನೀವು ಹೇಳಿರಿ, ಯಾರಪ್ಪಗೆ ಹುಟ್ಟಿನಂದಿರಿ ಮತ್ತು ನಿಮ್ಮ ಅಪ್ಪಗೆ ಹುಟ್ಟಿರೇನಿಲ್ಲ, ನೀವು ಮೊದಲು ಮಂದ್ಯಾಗ ಹೇಳಿ ಕ್ಷಮಾ ಕೇಳಬೇಕು, ನಾ ಹೇಳಿದ ತಪ್ಪಾಗೈತೆ ಅಂತ. ಮತ್ತು ಕಾಶ್ಯಪ್ನವ್ರಿಗೆ ಬೈತಾರ, ಶಿವಾನಂದ ಪಾಟೀಲ್ ಸಾಹೇಬ್ ಬೈತಾರ, ಯಶವಂತ ಗೌಡಗೆ ಬೈತಾರ. ಆ ಸ್ಟೇಜ್ ಮ್ಯಾಗ ನಾವು ಅದೀವಿ, ನಮ್ಮ ಸುನೀಲ್ ಗೌಡ್ರು ಅದಾರ, ಸ್ವಾಮಿಗಳು ಅದಾರ, ಎಲ್ಲಾರು ಅದಾರ. ಮತ್ತು ನಮಗೂ ಬೈತಾನ, ಏನಂತ ಬೈತಾನ್ರಿ ಅವ? ಹಲಾಲ್ ಕೋರ್ ಹರಾಮ್ ಕೋರ್. ಮತ್ತು ನೀ ಎಷ್ಟು ಹರಾಮ್ ಕೋರ್ ಇದ್ದಿರ್ಬೇಕು, ಎಲ್ಲಾರ್ಕಿಂತ ಹರಾಮ್ ಕೋರ್ ಬದ್ಮಾಸ್ ನೀ. ಮತ್ತೆ ನೀ ಏನು ಬೈದಿಯಲ್ಲ, ನಿನ್ನ ಅಪ್ಪಕ್ಕಿಂತ ಹೆಚ್ಚು ಬೈತೀವಿ. ಅದ್ರಾಗ ಎಲ್ಲಾರಿದ್ರು, ಎಲ್ಲ ಸಮಾಜದಿದ್ರು, ಸ್ವಾಮಿಗಳಿದ್ರು, ನಾವು ಬೈಬಾರ್ದು. ನೀ ಬೈದಿ ಅಂತ ನಿನ್ಗೆ ಬಾಯಿಗೆ ನೀನು ಒಬ್ಬಂಗೆ ಬೈಲಿಕತ್ತಿ, ಉಳ್ಕಿದವ್ರು ಬೈಲಿಕತ್ತಿಲ್ಲ. ನೀ ಎಲ್ಲಾರ್ಗ ಬೈಲಾಕೇನ ನಾ ರಾಜೀನಾಮೆ ಕೊಡ್ತೀನಿ, ಅದನ್ನು ಹೋಗ್ತಾರೆ. ಪಾಕಿಸ್ತಾನ ಬಂದು ಇಬ್ಬರು ಕಡೆ ನಿಂದಿರ್ತೀನಿ, ಒಂದು ಕಡೆನೇ RS ಬರ್ಲಾಕ ಅದು ಬೋಕಸ್ ಓಟ್ ಮಾಡಿ RS ಬರ್ಲಾಕ ಗುದ್ದಾಡಿ ಗುದ್ದಾಡಿ RS ಬಂದಿರಿ. ಬಸನಗೌಡ್ರೆ, ನೀವು ನಿಮ್ದು ಎಷ್ಟು ಶಕ್ತಿ ಅದ ಮಂದಿಗೆ ಗೊತ್ತದ. ನೀವು ಖರೇ ರಾಜೀನಾಮೆ ಕೊಡ್ತೀನಂತ ನೀವೇನು ಮಂದಿರಿ, ರಾಜೀನಾಮೆ ಕೊಡ್ರಿ, ನಾವು ನಿಮ್ಗೆ 11 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ.
ಎಲ್ಲಾರು ಕೂಡಿ ನಾವು 11 ಲಕ್ಷ ರೂಪಾಯಿ ಕೊಡ್ತೀವಿ. ಏನು 4 ಮಂದಿ ಕೂತೀವಿ, 4 ಮಂದಿ ನಿಮ್ಗೆ 11 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ. ಮಾತು ಮಾತಾಡಿ ಸುಳ್ಳು ಮಾತಾಡಿ ಹೋಗೋದು ಬಿಡ್ರಿ. ಕೇಬಲ್ ಹಾಕ್ತೀನಂದ್ರು 300 ಕೋಟಿ ರೂಪಾಯಿದು ಬಿಜಾಪುರ ಕೇಬಲ್ ಕೆಲಸ ಮಾಡ್ತೀನಿ. ಎಲ್ಲದಾರಿ ನಿಮ್ಮ ಕೇಬಲ್? ಇದೇ ಹಿಂಗೆ ರೀಲ್ ಬಿಡ್ಕೋತೆ ಹೋಗೋದು, ರಾಜೀನಾಮೆ ಕೊಡ್ತೀನಿ ಅನ್ನೋದು, ಯಾರೇ ಅವ್ವ ಅಪ್ಪಗೆ ಬೈಯೋದು. ಏ ನಿಮ್ಮ ಅಪ್ಪನ ರಾಜ್ ತಿಳಿದಿರೇನ? ಅವ್ರು ಹೋಗ್ಯಾರ, ಅವ್ರಿಗೆ ಹೋಗಿ ನಾ ಅಲ್ಲಿ ಬೀಳಿಸ್ತೀನಿ ಮಾರಾಯ. ನೀನೇ ಇಲ್ಲಿ ಆರಸ್ ಬಂದಿದ್ದು, ಬೋಕಸ್ ಹೋಟ್ಲಿ ಆರಸ್ ಬಂದಿ. 26,000 ಬೋಕಸ್ ಹೋಟ್ ಮಾಡಿ ಮತ್ತು ನೀ ಮಂದಿಗೆ ಹೋಗಿ ಬೀಳಿಸ್ತಿ ಅಂತ ನೀ ಎಲ್ಲೆಲ್ಲಿ ಹೋಗಿ ಬಂದು ಎಲ್ಲ ಬಿದ್ದಾವ ಮಾರಾಯ. ಹೋಗಿದ್ದೆ ಪೂರಾ ಬಿದ್ದಾವ. ಅಷ್ಟ ನಿನ್ನ ಬಲ್ಲಿ ಶಕ್ತಿ ನೀನೇ ಹೇಳಿ ದಮ್ಮಂತ. ನಾವೇನೆ ಅವರು ಯಾರು ನಮ್ಮ MLAಗಳು ಹೇಳಿದ್ದಿಲ್ಲ. ನಿಂದೇ ದಮ್ಮ ನೋಡುನು, ನೀ ಫಸ್ಟ್ ರಾಜೀನಾಮಾ ಕೊಡು. ಕೊಟ್ಟು ಇಲ್ಲಿಕಂದ್ರೆ ಅವರು ನಿನ್ ಗೂಡು ಬರ್ತಾರೆ. ಯಾವಾಗ ಹೇಳ್ತಿ ಟೈಮ್ ಹೇಳಿ ರಾಜೀನಾಮೆ ಕೊಡ್ಲಾಕ್ ಕೊಟ್ಟು ಬಂದ್ಬಿಡು. ಎಲ್ಲಿ ಬಿಜಾಪುರಕ್ಕೆ ಬಂದು ನಿಂದಾರ, ಬಾಗೇವಾಡಿಗೆ ಹೋಗ, ಹುಂದ್ಗುಂದಕ್ಕೆ ಹೋಗ, ಎಲ್ಲಿ ಹೋಗಿ ನಿಂದರ್ತಿ ನಿಂದರ, ಮೊದಲು ರಾಜೀನಾಮಾ ಕೊಡು. ಮತ್ತೆ ಹೇಳ್ರಿ.
ಇದು 28 ತಾರೀಕಿಗೆ ನೀವು ಪ್ರವಾದಿ ಬಗ್ಗೆ ಒಂದು ಹೋರಾಟ ಮಾಡಿದ್ರಿ ಯತ್ನಾಳ್ ವಿರುದ್ಧ.
ಹೌದು.
ಅದರಲ್ಲಿ ಎಲ್ಲ ಶಾಸಕರು ಭಾಗಿಯಾಗಿದ್ದರು.
ಹೌದು.
ಒಂದು ಮುದ್ದೇಬಿಹಾಳ ಶಾಸಕರು ಹಾಗೂ ಉಸ್ತುವಾರಿ ಮಂತ್ರಿಗಳು ಅದರಲ್ಲಿ ಬಂದ, ಯಾಕೆ ಅವ್ರ ಬಗ್ಗೆ ನೀವು ಹೇಳಿರಲಿಲ್ಲ?
ಉಸ್ತುವಾರಿ ಮಂತ್ರಿ ಫಸ್ಟ್ ಅವರೇ ಬರ್ತೀನಿ ಅಂದಿದ್ರು. ಅವರು ಬೆಲ್ಗಾಮ್ಕ ಪ್ರೋಗ್ರಾಮ್ ಇತ್ತು, ಎಲ್ಲ ನಾವು ಹೋಗುದಿತ್ತಲ್ಲಿ. ಅವರು ನೀವು ಮಾಡ್ರಿಪ್ಪ, ನಾ ಉಸ್ತುವಾರಿ ಅದೀನಿ, 10ರ ಒಳಗೆ ಮಾಡಿದ್ರೆ ನಾ ಬರ್ತೀನಿ, 10ರ ಮ್ಯಾಗ ಮಾಡಿದ್ರೆ ನಾ ಬೆಲ್ಗಾಮ್ಗೆ ಹೋಗುದದ, ಎಲ್ಲಾರು ತಗೊಂಡು ನೀವು ಮಾಡ್ರಿ. ನಮ್ಮ ಸುನೀಲ್ ಗೌಡ್ರು ಬರ್ತೀನಿ ಅಂದಾರ, ಸುನೀಲ್ ಗೌಡ್ರನ್ನ ಕಳಿಸ್ಲಿಕ್ಕತ್ತೀನಿ, ಅವರು ಕಾಂಗ್ರೆಸ್ MLC ಅದಾರ, ನೀವು ಹೋಗಿ ಕರ್ಕೊಂಡು ಮಾಡ್ರಿ ಅಂದರು. ಅವ್ರು ಎಲ್ಲಾರು ಬಂದಾರ. ಅವ್ರು ಯಾವಾಗ ಬರಂಗಿಲ್ಲ, ಎಲ್ಲ ನಮ್ಮ ಮುಸುಲ್ರದ್ದು ಯಾವಾಗ ಕೆಲಸ ಮಾಡಂಗಿಲ್ಲ. MB Patil Saheb ಯಾವುದು ಕೆಲ್ಸಕ್ಕೆ ಹೋಗ್ಲಿ, ನಾವು ಅವ್ರು ನಮ್ದು ಇದು ಕೆಲಸ ಅದ ಅಂದ್ರೆ ಅವ್ರು ಕೆಲಸ ಮಾಡಿಕೊಡ್ತಾರೆ, ಎಲ್ಲ ಹೋರಾಟಕ್ಕೆ ಬರ್ತಾರೆ. ಯಾವಾಗ ನೀವು ಹೇಳ್ತೀರಿ ಮತ್ತು ಪ್ರೋಗ್ರಾಮ್ ಯಾವಾಗ ಮಾಡ್ತೀವಿ ನಾವು, ಮತ್ತೆ ನಾವು ಕರ್ಕೊಂಬರ್ತೀವಿ ಅವ್ರಿಗೆ. ಮತ್ತು ಎಲ್ಲ ನಮ್ಮ ಕೆಲಸ ಅವರೇ ಮಾಡ್ತಾರೆ, ಅವ್ರ ಬಲ್ಲಿ ಹೋಗ್ತೀವಿ, ಎಲ್ಲ ನಾವು ಅವ್ರು ಕರ್ಕೊಂಡೇ ಮಾಡ್ತೀವಿ. ಅವ್ರು ಕೇಳೇ ಮಾಡಿದ್ದೀವಿ, 28 ಅವ್ರು ಕೇಳಿ ಡೇಟ್ ಇಟ್ಟಿದ್ದೀವಿ. ಅವು ಎರಡೇ ದಿವಸದೊಳಗೆ ಆ ಪ್ರೋಗ್ರಾಮ್ ಸೆಟ್ ಆತು ಬೆಲ್ಗಾಮ್ದು. ಬೆಲ್ಗಾಮ್ಗೆ ಹೋಗ್ಯಾರ ಅವರು.
ಇಲ್ಲ, ಇಡೀ 4 ಶಾಸಕರು ಮತ್ತು ಒಂದು ಶಿವಾನಂದ ಪಾಟೀಲ್ ಅವರು ಮಿನಿಸ್ಟರ್ ಅವರು ಬಂದಿದ್ರು, ಅವ್ರಿಗೆ ಯಾಕೆ ಅವರು
ಜಿಲ್ಲಾ ಉಸ್ತುವಾರಿ ಅವ್ರು ಅದಾರ, ನಮ್ಮ ಜಿಲ್ಲೆಲಿಂದ ಅವ್ರು ಅಲ್ಲಿ ಇರಬೇಕು.
ಇದು ದೊಡ್ಡ ವಿಷಯ ಇದ್ದಲ್ಲ. ಇದು ಪ್ರವಾದಿ ಬಗ್ಗೆ ಎಲ್ಲ ಮುಸ್ಲಿಂ ಸಮುದಾಯನೇ ಇಲ್ಲಿ ಇತ್ತು.
ಇದು ದೊಡ್ಡ ವಿಷಯ. ನಾವು ನಮ್ಗೆ ಅವರು ನಾವು ಮುಂಜಾನೆ ಹೋಗಿ ಹೇಳ್ದೀವಿ, 10ರ ತನಕ ನಾ ಇರ್ತೀನಿ, 10ಕ್ಕೆ ನಾವು ಹೋಗಬೇಕು. ಅಲ್ಲಿ ಎಲ್ಲ ನಮ್ಮ 3-4 ಡಿಸ್ಟಿಕ್ದು ಸುರ್ಜೇವಾಲಾ ಸಾಹೇಬರು, DK Shivakumar, Siddaramaiah Saheb ಎಲ್ಲಾರಿದ್ರು. ಅಲ್ಲಿ 50,000 ಮಂದಿ ಕೂಡಿದ್ರು. ನಮ್ಮ ತಮ್ಮವ್ರು ಅದಾರ ಸುನಿಲ್ ಗೌಡ್ರು, ಅವ್ರು ತಗೊಂಡು MLC ಅದಾರ, ಮಾಡ್ರಿ ನೀವು ಯಾವಾಗ ನಾ ಕರಿತೀನಿ ಬರ್ತೀನಿ ಅಂದಾರ. ಅವ್ರೇ ನಮ್ಗೆ ಬಿಟ್ಟದಾರೇನು ನಮ್ಮ ಎಲ್ಲ ಕೆಲಸ ಅವರೇ ಮಾಡ್ತಾರೆ.
ಈಗ ನೀವು ವೇದಿಕೆಗೆ ಶಿವಾನಂದ ಪಾಟೀಲ್ ಅವರು ಬಂದಿದ್ರು, ಬಂದ ತಕ್ಷಣ ಯತ್ನಾಳ್ ಅವರು ಅವರಿಗೆ ಒಂದು ಸವಾಲ್ ಹಾಕಿದ್ರು, ನೀವು ಹುಟ್ಟಿದಂದ್ರೆ ನೀವು ರಾಜೀನಾಮಾ ಕೊಡ್ರಿ ಅಂತ ಹೇಳಿ. ಅವ್ರು ರಾಜೀನಾಮಾ ಕೊಟ್ಟಿದ್ದಾರೆ.
ಅವ್ರು ಕೊಟ್ಟಾರ, ಹೇಳದ ಅವನು ದಮ್ ಇರಬೇಕಲ್ಲ, ಅದೇ ನಿಲ್ ಕೇಳ್ರಿ ರಾಜೀನಾಮಾ ಕೊಡ್ಲಕ್ಕ.
ಇಡೀ ಸಮಾಜನೇ, ಮುಸ್ಲಿಂ ಸಮಾಜನೇ ಶಿವಾನಂದ ಪಾಟೀಲ್ ಕೂಡ ಇದ್ದಾರೆ. ನನಗೆ
ಇದು ಎಲ್ಲಾರು ಕೂಡ ಅದ, ಇದು ಸಮಾಜ ಎಲ್ಲಾರು ಕೂಡ ಅದ. MB Patil ಸಾಹೇಬ್ರ ಗೂಡ್ನು ಅದ, ಶಿವಾನಂದ ಗೂಡ್ನು ಅದ, ಎಲ್ಲ ಸಾಹೇಬ್ರ ಗೂಡ್ನು ಅದ, ಎಲ್ಲಾರು ಕೂಡ. ಇದು ನಾವು ಸಮಾಜಕ್ಕೆ ಕರ್ದಿದ್ದದ, ಎಲ್ಲಾರು ನಾವೇ ಅವನ್ ಕೊಟ್ಟಿದ್ದೀವಿ. ಯಶವಂತರಾವ್ ಗೌಡ್ಗ, MB Patil ಸಾಹೇಬ್ರಿಗೆ ಫಸ್ಟ್ ಅವರೇ ಬರ್ತೀನಿ ಅಂದಿದ್ರು. ಯಶವಂತರಾವ್ ಗೌಡ್ಗ, ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ, ಕದಂಗ್ ದೋಂಡ್ಗ, ಅಶೋಕ್ ಮನಗೂಳಿ ಅವ್ರಿಗೆ ಎಲ್ಲಾರು ನಾವೇ ಹೋಗಿ ಹೇಳಿ ನಾವೇ ಕರೆದಿದ್ದೀವಿ. ಮತ್ತು ಕಾಶಪ್ಪನವ್ರಿಗೂ ನಾವೇ ಕರೆದಿದ್ದೀವಿ. ಇದು ಅವು ಬಸನಗೌಡ್ರಿಗೆ ಏನು ಅಷ್ಟು ಬೆಂಕಿ ಅದ, ಅವ್ರು ಬಂದ್ರೆ ಏನವ್ರ ಊರವ್ರ ಅಪ್ಪನ ಅಂತ ತಿಳ್ದಾನ ಏನ? ಬಸನಗೌಡ ಏನು ಬಿಜಾಪುರ ಅವ್ರ ಅಪ್ಪನ ತಿಳ್ದಾನ? ನೀವು ಯಾಕೆ ಹೋಗಿರಿ? ನಿಮ್ಮ ಬ್ಲ್ಯಾಕ್ ಮೇಲ್ ಮಾಡ್ಯಾರ. ನಾವು ಯಾರಿಗೂ ಬ್ಲ್ಯಾಕ್ ಮೇಲ್ ಮಾಡೋರಿಲ್ಲ. ನಾವು ಎಲ್ಲ ನಮ್ಮ ಸಮುದಾಯ ಅವ್ರ ಗೂಡದ, ಅವ್ರು ಸಪೋರ್ಟ್ ಮಾಡಿ ಕರ್ದಾರ, ಬಂದಾರ ಅವರು.
ಉಸ್ತುವಾರಿ ಸಚಿವರು ಯತ್ನಾಳ್ ಅವರು ಪ್ರವಾದಿ ಬಗ್ಗೆ ಮಾತಾಡಿದ್ರು, ಅದರ ಬಗ್ಗೆ ಇಲ್ಲ, ಅದರ ಖಂಡನೆ ಅವರು ನಾನು ಪ್ರೊಟೆಕ್ಷನ್ ಕೊಡ್ತೀನಿ ಅವರಿಗೆ ಅಂತ ಹೇಳಿ ಎಲ್ಲ ಇಡೀ ಮುಸ್ಲಿಂ
ಫಸ್ಟ್ ಖಂಡನೆ ಮಾಡಿದವರು MB Patil ಸಾಹೇಬರು. ಫಸ್ಟ್ ಖಂಡನೆ ಮಾಡ್ಯಾರ ಅವ್ರಿಗೆ.
ಸರ್ ಎಷ್ಟು ದಿವಸಕ್ಕೆ ಅದು ಎಷ್ಟು ದಿವಸದಲ್ಲಿ ಅವರು ಇಲ್ಲ
ಅವತ್ತೇ ಮರ್ದಿವಸ ಮಾಡ್ಯಾರ ಅವ್ರ ಖಂಡನೆ. ಫಸ್ಟ್ ಮಾಡಿದ್ದು MB Patil ಸಾಹೇಬರು. ಎಲ್ಲ ಇದು ಪ್ರೋಗ್ರಾಮೇ ನೀವು ಅವತ್ತು ಮಾಡಂದಿದ್ರು, ಅವ್ರಿಗೆ ಅಲ್ಲಿ ಹೋಗುದಿತ್ತು, ಅದು ತಪ್ಪಸ್ಲಾಕ ಬರ್ತಿದ್ದಿಲ್ಲ. ಅವ್ರು ಉಸ್ತುವಾರಿ ಇದ್ರು, ಅವ್ರು ಹೋಗ್ಯಾರ. ಈಗ ಮತ್ತೊಮ್ಮೆ ಮಾಡ್ತೀವಿ, ಮತ್ತೆ ಬರ್ತಾರ ಅವರು, ಯಾವಾಗ ಬೇಕಾದವಾಗ ಬರ್ತಾರೆ.
ಆಕ್ಷನ್ ಆಗ್ತಾ ಇಲ್ಲ ಅಲ್ಲ.
ಆಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಿ ಒಂದು ಪ್ರಶ್ನೆ. ಈಗ ಸರ್ಕಾರ ನಿಮ್ದದು, ನೀವೇ DC ಅವ್ರು ನಿಮ್ ಕಡೆ ಅಂಡರ್ದಲ್ಲಿ ಇರ್ತಾರೆ, DC ಅವ್ರಿಗೆ ರಿಕ್ವೆಸ್ಟ್ ಮಾಡೋದು ಏನ್ ಅವಶ್ಯಕತೆ ಅಂತ ಹೇಳಿ ಸಾಕಷ್ಟು ಮುಸ್ಲಿಂ ಮುಖಂಡರು ಹೇಳ್ತಿದ್ದಾರೆ.
ಮುಸ್ಲಿಂ ಮುಖಂಡವ್ರು ಹೇಳಾಕತ್ತಾರ, ಅವ್ರು ಎಷ್ಟೇ ತಂದಾರ ಕೇಸ್ ಮಾಡ್ಲಾಕ, ನಾವು ಕೇಸ್ ಮಾಡೀವಿ, ಅವರು ಕೇಸ್ ಮಾಡ್ಯಾರ, ಅದಕ್ಕೇನಿಲ್ಲ. ಅವ ಏನು ಬಿಜಾಪುರ ಭಾಷೆ ಭಾಳ ಖಡಕ್ ಅದ, ನಾವು ಉತ್ತರ ಕೊಡ್ತೀನಿ ಬಸನಗೌಡ್ರ, ನೀವೇನು ಉತ್ತರ ಕೊಡ್ತೀರಿ ಅದೇ ಉತ್ತರ ನಾವು ನಿಮ್ಗೆ ಕೊಡ್ಲಿಕ್ಕತ್ತೀವಿ. ಬಿಜಾಪುರ ಭಾಷಾದೊಳಗೆ, ಉತ್ತರ ಕರ್ನಾಟಕ ಭಾಷಣದೊಳಗೆ ಕೊಡ್ಲಿಕ್ಕತ್ತೀವಿ. ಯಾರಿಗಾರೆ ಹಲಾಲ್ ಹರಾಮ್ ಕೋರ್ ಅಂದ್ರೆ ಫಸ್ಟ್ ಹರಾಮ್ ಕೋರ್ ನೀ ಅದಿ ಬಸನಗೌಡ, ನಿನಗೆ ಹೇಳಿಕತ್ತೀವಿ. ಮತ್ತೊಮ್ಮೆ ಯಾರಿಗಾರೆ ಸ್ಟೇಜ್ ಮ್ಯಾಗ ಕೂತಾರ ಹರಾಮ್ ಕೋರ್ ಅಂದ್ರೆ ಫಸ್ಟ್ ಹರಾಮ್ ಕೋರ್ ಬದಮಾಸ್ ನೀ ಅದಿ ಅಂತ ಹೇಳ್ತೀವಿ.
ಸ್ಟೇಜ್ ಮ್ಯಾಗ ಎಲ್ಲ ಧರ್ಮಗಳು ಇದ್ದು,
ಅದೇ ಅದು ತೆಪ್ಪ.
ಎಲ್ಲರೂ ಇದ್ದು ಅಲ್ಲಿ ಮುಸ್ಲಿಮ್ಸ್.
ಅದೇ ಅವಂಗ ಹೇಳಿಕತ್ತೀವಲ್ರಿ, ನೀ ಏನ್ ಹೇಳಿ ಅದೇ ಉತ್ತರ ಕರ್ನಾಟಕ ಭಾಷೆದೊಳಗೆ ಹೇಳಿಕತ್ತೀವಿ. ಫಸ್ಟ್ ಹರಾಮ್ ಖೋರ್ ಬಸನಗೌಡ ಅಂತ ಹೇಳಿಕತ್ತೀವಿ.